ಬೇಡ ಹೋಗ್ತೇವೆ ನಾವು.
ಏ ಬಾರಪ್ಪ.
ಹೋಗಿ ಕುಂದ್ರ ಬಾ ಅಲ್ಲಿ ಆ ಕಡೆ.
ಮಕ್ಕಳು ಯಾರೇ ಬರಲ್ಲ. ಮೊಮ್ಮಗ ಅಂತ ಹೇಳಿದ್ರೆ ಡಾಕ್ಟರ್ Anand Teltubde ಅಂತ ಹೇಳಿದ್ರೆ ಅವ್ರು ಕೇವಲ ಒಬ್ಬ ವ್ಯಕ್ತಿ ಆಗಿಲ್ದ ಅನ್ನೋದನ್ನ ನಾವು ಫಸ್ಟ್ ಅರ್ಥ ಮಾಡ್ತೀವಿ. ಬಾಬಾ ಸಾಹೇಬ್ರ ಮೊಮ್ಮಗ ಅಂತ ಹೇಳಿದ್ರೆ ಇಡೀ ಭಾರತದ ದಲಿತ ಸಮುದಾಯದ ಬದುಕು ಮತ್ತು ಭಾವನೆಗಳು. ದೊಡ್ಡ ಮಟ್ಟದಲ್ಲಿ ವಿದ್ಯೆಯನ್ನ ಕಲಿತು ಅಂತಾರಾಷ್ಟ್ರ ಮಟ್ಟದಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ಗೆ MD ಆಗಿದ್ದಾರೆ ಪ್ರಪಂಚ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ. ಅಂಥ ವ್ಯಕ್ತಿ ಯಾವುದೇ ಹಳ್ಳಿಯಲ್ಲಿ ದಲಿತರಿಗೆ ಅನ್ಯಾಯ ಆದಾಗ ಕೂಡ ನೇರವಾಗಿ ಬಂದು ಒಂದು ವಿಷಯ ಫೋನ್ ಮಾಡಿ ಯಾರಾದರೂ ಹೇಳಿದ್ರು ಅವ್ರನ್ನ ಅಟೆಂಡ್ ಮಾಡಿ ತುಂಬ ಸರಳವಾಗಿ ಬಂದು ಅವ್ರ ಜೊತೆ ಕೂತು ಊಟ ಮಾಡಿ ಅವ್ರಿಗಾದ ಅನ್ಯಾಯನ ಪ್ರತಿಭಟಿಸ್ತಕ್ಕಂಥ ವ್ಯಕ್ತಿ. ಅವ್ರನ್ನ ಅರೆಸ್ಟ್ 2018ರಲ್ಲಿ ಒಂದು ಸಮಾವೇಶ ನಡೀತೈತಿ ಇಲ್ಲಿ ಮಹಾರಾಷ್ಟ್ರದ Bhima Koregaon ಗ್ರಾಮದಲ್ಲಿ. ಅದರ ಆ ಮಹಾರಾಷ್ಟ್ರದಲ್ಲಿ ನಡೆದ ಆ ಘಟನೆ ಏನು ಸಮಾವೇಶ ನಡೀತೈತಿ, ಅಲ್ಲಿ ಸುಮಾರು 10 ಲಕ್ಷ ಜನ ಸೇರಿದ ಒಂದು ಸಮಾವೇಶ. ಆ ಸಮಾವೇಶ ನಡೀತಿರ್ಬೇಕಾದ್ರೆ ಒಂದು ಗಲಾಟೆಯಾಗಿ ಒಬ್ಬ ದಲಿತನ ಹತ್ಯೆ ಆಕತಿ. ಆ ಹತ್ಯೆಯ ಭಾಗವಾಗಿ ಫಸ್ಟ್ ಹತ್ಯೆ ಮಾಡಿದವ್ರನ್ನ ಸರ್ಕಾರ ಬಂಧಿಸ್ತತಿ. ನಂತರದಲ್ಲಿ ಕೇಂದ್ರ ಸರ್ಕಾರದ ಈಗಿರ್ತಕ್ಕಂಥ BJP ಸರ್ಕಾರದ ಒತ್ತಾಯದ ಮೇರೆಗೆ ಅಪರಾಧಿಗಳನ್ನ ಬಿಡುಗಡೆ ಮಾಡಿ ನಿರಪರಾಧಿಗಳಾದ ಡಾಕ್ಟರ್ Anand Teltubde ಮತ್ತು ಇತರ ಮಾನವ ಹಕ್ಕುಗಳ ಗೌತಮ್ ನವಲಖ, ಫಾದರ್ ಸ್ಟ್ಯಾನ್ ಸ್ವಾಮಿ ಅಂತೇಳಿ ಒಟ್ಟಾಗಿ 15 ಮಂದಿ ಮಾನವ ಹಕ್ಕು ಹೋರಾಟಗಾರರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಬಾಬಾ ಸಾಹೇಬರ ಮೊಮ್ಮಗ, ಈ 16 ಜನರನ್ನ ಸರ್ಕಾರ ಬಂಧಿಸ್ತಾ ಬಂತಲ್ಲಿ. ಡಾಕ್ಟರ್ Anand Teltubde ಅವ್ರನ್ನ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬರ ಚಿಂತನೆಗಳನ್ನ ಇಟ್ಟಂಗೆ ಅಂತ. ಅದು ಯಾಕಂದ್ರೆ ಇವತ್ತು ನಿಮ್ಮ ಬದುಕನ್ನ ಎಲ್ಲರೂ ಸೆಲ್ಲಲ್ಲಿ ಇಟ್ಟಂಗೆ ಅದು. ambedkar ಚಿಂತನೆಗಳನ್ನ ಇಲ್ದೇ ಇರೋ ಹಾಗೆ, ambedkar ಪರವಾಗಿ ambedkar ಭಾವನೆಗಳನ್ನ ಸಮಾಜದಲ್ಲಿ ಬೆಳಗೊಡದ ಹಾಗೆ ನೋಡಿಕೊಳ್ಳುವ ಎಲ್ಲ ವ್ಯವಸ್ಥೆಯನ್ನ ಈಗಿರುವ ಸರ್ಕಾರ ನಡೆಸ್ಕೊಂಡು ಹೊಂಟತಿ. ಕಳೀತಾ ಇದೀವಿ. ಆದ್ರೆ ಹಿಂದೆ ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ ಬದುಕೇ ಇಲ್ದಿರೋ ಥರ ಮಾಡ್ತಕ್ಕಂಥ ಒಂದು ಸಂಚು ಕೂಡ ನಡೀತೈತಿ. 2018ರಲ್ಲಿ ನಡೆದ ಸಮಾವೇಶದಲ್ಲಿ ಯಾಕೆ ಕೊಲೆ ಆತಂದ್ರೆ ನಾವು ಯಾರು ಕೇಳಲ್ಲ.
ಮತ್ತೆ ಗುಡಿ ಕಟ್ತಾರಂತ.
ಅದಕ್ಕೆ ಬ್ರಾಹ್ಮಣ ಪೇಶ್ವರಾಜನ ಸೈನ್ಯ 28,000 ಸೈನಿಕರು ಬಂದ್ಬಿಡ್ತಾರೆ. ಬಾಬಾ ಸಾಹೇಬ್ ambedkar ಮೊಮ್ಮಗನನ್ನ ಜೈಲಲ್ಲಿ ಇಟ್ಟಾರ. ಅವ್ರ ಬಿಡುಗಡೆಗಾಗಿ ನಾವು 500 ಹಳ್ಳಿಗಳಿಂದ ಸಹಿ ಸಂಗ್ರಹ ಮಾಡಿದೀವಿ. ಹಂಗ ತಮ್ಮ ಹಳ್ಳಿಲಿ ಕೂಡ ನಿಮ್ಮನ್ನು ಸಹಿ ಸಂಗ್ರಹ ಮಾಡ್ರಿ ಅಂತ ಕೇಳಕ್ ಬಂದದವಿ. ಸಹಿ ಸಂಗ್ರಹ ಮಾಡಿ ನಾವು ಸರ್ಕಾರ ಕೊಟ್ರೆ ಮುಗಿದೋತಂತಿಲ್ಲ, ಹೋರಾಟ ಮುಗಿತಾ ಬಿಡುಗಡೆ ಮಾಡ್ತಾರ, ಅದು ಬೇರೆ. ಸರ್ಕಾರಕ್ಕೆ ನಾವು ಒಂದು ಮನವಿ ಕೊಡೋದ್ರ ಮೂಲಕ ಎಚ್ಚರಿಕೆ ಕೊಡಕತ್ತೇವೆ ಅಂತ ಹೇಳಕತ್ತೇವೆ ನಿಮ್ಗೆ. ದಿನ ನಾವು ಮುಂದಿನ ತಿಂಗಳ 10ನೇ ತಾರೀಕಿನ ದಿನ ರಾಣೆಬೆನ್ನೂರಿನ ದೈವಜ್ಞ ಸಮುದಾಯ ಮಂಟಪದಲ್ಲಿ ಈ ಒಂದು ಸಮಾವೇಶನ ಇಟ್ಕೊಂಡವಿ. ಆ ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ ಬಾಬಾ ಸಾಹೇಬ್ರ ಮೊಮ್ಮಗದ ಪ್ರಕಾಶ್ ambedkar ಅವರ ತಮ್ಮ ಭೀಮರಾವ್ ambedkar ಅವರು ಬರ್ತಾರ. ಮತ್ತು ಇನ್ನು ಹಲವು ಕರ್ನಾಟಕದ ರಾಜಕೀಯ ನಾಯಕರಾಗಿರ್ತಕ್ಕಂಥ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರನ್ನು ಕೂಡ ಕೇಳ್ತಾ ಇದೀವಿ. ಅವರು ನಮ್ಗೆ ಟೈಮ್ ಕೇಳ್ಯಾರ, ಅವ್ರು ಕೊಟ್ರಂದ್ರೆ ಅವ್ರು ಕೂಡ ಬರ್ತಾರ. ಆಮೇಲೆ ನ್ಯಾಯವಾದಿಗಳನ್ನು ಕೂಡ ಕರಿತಾ ಇದೀವಿ.
8 ದಿವಸ ಅಲ್ಲೇ ಬೊಂಬೈದಾಗ ಅದಾವಿ ನಾವು. ambedkar ಬಾಬಾ ಸಾಹೇಬ್ರದು.
ಈಗ ಒಂದು ಘೋಷಣೆ ಹಾಕೋಣ. Anand Teltubde ಅವರನ್ನು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ,
ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಜೋರಿಗೆ ಹೇಳ್ರಿ ಬಾಯ್ಲ.
ಬಾಬಾ ಸಾಹೇಬ್ ambedkar ಮೊಮ್ಮಗನಾದ Anand Teltubde ಅವರನ್ನು ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ,
ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ.
Anand Teltubde ಮೇಲಿನ ಸುಳ್ಳು ಮೊಕದ್ದಮೆಗಳನ್ನು ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ,
ವಾಪಸ್ ಪಡೀರಿ, ವಾಪಸ್ ಪಡೀರಿ,
Anand Teltubde ಮೇಲಿನ ಸುಳ್ಳು ಮೊಕದ್ದಮೆಗಳನ್ನು ವಾಪಸ್ ಪಡೆಯಿರಿ, ವಾಪಸ್ ಪಡೆಯಿರಿ.
ವಾಪಸ್ ಪಡೀರಿ, ವಾಪಸ್ ಪಡೀರಿ. ಎಷ್ಟು ವರ್ಷ ಉಪವಾಸ ಅದಾರಪ್ಪ ಇವ್ರು?
ಇಲ್ಲಿ ಹೋಗ್ಲಿಲ್ಲ ಏನೋ ಒಂದು ನಾಟಕ ಹೇಳ್ತಾನೆ. ಅದು 5,000 ಎಕರೆ ಐತೆ, 7,000 ಎಕರೆ ಐತೆ ಮರಾಯಿಂದು.
ಇವ್ರೇ
ಹೋಗ್ತಾ ಇಲ್ಲಿ ಹೋಗ್ಬೇಕು, ಬಾಂಬೆ, ಬೆಂಗಳೂರು ಎಲ್ಲ ಕಡೆ.
ಈಗ ಯಾರು ನೋಡ್ಯಾರ ಹೋಗ್ಯಾರ?
ಏ ಆತ ಹೋಗಿ ನೋಡಿ ಬಂದಕ್ಕ ಹೇಳಕತ್ತ ಬಿಡ ಮತ್ತ ಅವ್ ಬಂದಿದ್ದಾನು.
ಹೋಗಿದ್ದಕ್ಕೆ ಹೇಳ್ತಾನೆ,
ನೀವು ಹೋಗಿ ನನಗೆ ಗೊತ್ತಾಯ್ತಾ? ನೀವು ಹೋಗಿದ್ದು ನಾನು ನೋಡೇನಿ.
ಬರೇ ತಟ್ಟಿ ಕಿಮ್ಮತ್ತಿಲ್ಲ ಅವ. ಸುತ್ತವರ್ಲಿ ತೋರ್ಲಿ ಬೌಂಡ್ರಿ ಒಳಗಲ್ಲಿ.
ದೇವ್ರ ಹತ್ರ ನಡೀತದ.
ಏ ಸುಮ್ಮನಿರಪ್ಪ, ಸಣ್ಣಕದ್ದಾಗ ಮುಟ್ಟಾಳ, ಈಗ ಒಟ್ಟು ಮುಟ್ಟಿದ್ರೆ ಸರಿಯಾಗಿ ಹೋಗತಿ ಈಗ ದಡ ದಡ.
ಹಾ?
ತಡಿ ಮಂಜಾಪುರ ಐತಿ. ಇಲ್ಲ ಬಸವನ ಗುಡಿಗೆ.
ರಂಗಪ್ಪ ಟೀಮ್ಯಾಗ ರಂಗಪ್ಪ.
ಆಮೇಲೆ ಮನೆಗೆ ಹೋಗ್ತಾನೆ.
ಸರಿ, ಹೆಸರು ಬೇಕು ನಾವು ಪೂರ ಬರಿ.
ಹೆಸರು, ಏಜ್.
ಏಜ್ ಬರಿ.
ಏ ತಾಯಿ. ಏ ಕಾಕ, ಕರ್ಕೊಳ್ಳೋಣ ಅತ್ಲಾಗ ಬಾ.
ಊರಿನ ಹೊರಗೆ ಇರಬೇಕು, ಅವರಿಗೆ ಆಸ್ತಿ ಇರ್ಬೇಕು.
ಆಗೋಯ್ತು. ಇರೋ ಭೂಮಿನೂ ನೀವು ಮಾರ್ಬಿಟ್ರಿ, ಏನೋ ದುಡ್ಡು ಹಾಕಿ ಏನೋ ಮಾಡೋಣ ಅಂತ. ನಾಳೆ ಎಲ್ಲ ಕಳ್ಕೊಂಡು ಹಿಂದೆ ಭಾರತ ಏನಿತ್ತು, ಭೂ ಒಡೆಯರಿದ್ರಲ್ಲ.
ಮನಪೂರ್ವಕವಾಗಿ, ಹೃತ್ಪೂರ್ವಕವಾಗಿ ನಾವೆಲ್ಲ ನಿಮಗೆ ಸಹಕಾರ ಕೊಡ್ತೇವೆ. ನಾವು ನಿಮ್ಮ ಜೊತೆಗೆ, ನಿಮ್ಮ ಬೆನ್ನೆಲುಬಾಗಿ ನಾವು ನಿಮ್ಮ ಜೊತೆಗೆ ನಾವು ಬರ್ತೇವೆ.
ಅವನು ಯಾರು ಹೇಳಿಲ್ಲ.
ನಾಚಿಕೆ ಆಗ್ಬಿಡ ಅವ್ನ.
ಇಲ್ಲಿ ಈ ಕಡೆ ನೋಡು. ಫೋಟೋ ತೆಗಿತಾರೆ, ನೀನ್ ಈ ಕಡೆ ಬಪ್ಪ.
ಇಲ್ಲಿ ಬಿಡ, ವಾಲ ಹಾಕಿದ ಮೂಡ ಮುಂದದ.
ಹಂಗಿಲ್ಲ.
ಅವಾಗ.
ಇರ್ಬೇಕು ಕೆಂಪಯ್ಯ.